ಪದಾಧಿಕಾರಿಗಳು ಇಲ್ಲಿ ಹತ್ತಿರ ಇರಬೇಕು. ಇದು ಶಾಂತ ರೀತಿಯ ಹೋರಾಟ ಆಗಬೇಕು. ದಯವಿಟ್ಟು ಎಲ್ಲರೂ ಮುಂದೆ ಬರಬೇಕು. ಎಲ್ಲರಿಗೆ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಈಗ ಇನ್ನು ಹಲವಾರು ಸಮುದಾಯಗಳು ನಿಷೇಧಿಸಿದರು. ಇವತ್ತು ನೋಡಿ, ಎಲ್ಲ ನಿಷೇಧಿಸಿದ ಮೇಲೆ ನಾವು ಕೇಳುವಂತದ್ದೇನು? ಸರ್ಕಾರದ ಅನುದಾನವನ್ನ ನಮ್ಗೆ ಒಳ ಮೀಸಲಾತಿ 1% ಕೊಟ್ಟಿದ್ರು. ಸುಮಾರು 30 ವರ್ಷಗಳಿಂದ ಹೋರಾಟದ ಫಲವಾಗಿತ್ತದು. ಇವತ್ತು ಅದನ್ನು ಸಹ ಕಸ್ಕೊಂಡ ಮೇಲೆ ಇದೊಂದು
ಸರ್ಕಾರವೇ ಆಗುತ್ತದೆ. ಅದಕ್ಕೆ ನನ್ನ ಮುಖಾಂತರ, ನಮ್ಮ ಎಲ್ಲಾ ಸಮುದಾಯದ ಮುಖಾಂತರ ನಾನು ಹೇಳೋದಿಷ್ಟೇ, ನಮ್ಮ ಕೂಗನ್ನ ಕೇಳಿ, ನಮ್ಮ ಕೂಗನ್ನ ಕೇಳಿ. ಯಾಕಂದ್ರೆ ನಾವು ಹೊಟ್ಟೆಗಾಗಿ ಕೇಳ್ತಾ ಇದ್ದೀವಿ, ಮಕ್ಕಳ ಶಿಕ್ಷಣ. ಇವರನ್ನ ಎತ್ತುದು ಬಿಟ್ಟು ಮೇಲಿದ್ದವ್ರು ಎತ್ತಿದ್ರೆ ನಿಮಗೇನು ಸಿಗುತ್ತಾ? ಹೌದಾ ಅಲ್ಲೋ? ಅದಕ್ಕೆ ನಮ್ಮ ಎಲ್ಲಾ ಅಲೆಮಾರಿ ಸಮುದಾಯದ ಮುಖಂಡರನ್ನು ಕೂಡ ನಾನು ತುಂಬಾ ಅಭಿನಂದಿಸ್ತೇನೆ. ಮುನ್ಸೂಚನೆಯಲ್ಲಿದ್ದು ಇವತ್ತು ಪ್ರಥಮ ನಮ್ಮ ಒಂದು ಹೋರಾಟ ಇದು. ಈ ಹೋರಾಟಗಳು ಯಾವುದೋ ಆಗಬೇಕಾಗಿತ್ತು, ಯಾಕೆ ಆಗಿಲ್ಲ ಅಂತಂದ್ರೆ ನಮ್ಮಲ್ಲಿ ಶಿಕ್ಷಣವಂತರ ಹೆಚ್ಚಿಗೆ ಇಲ್ಲ, ಬೆರಳೆಣಿಕೆ ಎಷ್ಟು ಕಲ್ತವರಿದ್ದಾರೆ.
ಧನ್ಯವಾದಗಳು.